ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರಿಗೆ, ಡಾಕ್ಟರ್ ಸದಾಶಿವ ಆಯೋಗಕ್ಕೆ.
ಆಗಲಿ, ಜಾರಿಯಾಗಲಿ.
ನಮ್ಮ ಬೇಡಿಕೆ ಏನಪ್ಪ ಅಂತಂದರೆ, ಹಲವಾರು ವರ್ಷಗಳಿಂದ ಒಳ ಮೀಸಲಾತಿ ಜಾರಿ ಆಗಬೇಕಂತೇಳಿ ನಮ್ಮ ಬೇಡಿಕೆ. ರಾಜ್ಯ ಸರ್ಕಾರ ವಿಳಂಬ ಮಾಡುತ್ತಾ ಯಾವುದೋ ಆಯೋಗವನ್ನು ರಚನೆ ಮಾಡಿ ನಮ್ಮ ಸಮಾಜಕ್ಕೆ ನಿರಂತರವಾಗಿ ಮೋಸ ಮಾಡುತ್ತಾ ಸರ್ಕಾರಗಳು ಬರ್ತಾ ಇದ್ದಾವೆ. ನಮ್ಮ ಬೇಡಿಕೆ ಏನಪ್ಪ ಅಂತಂದರೆ, ಈ ದಿನ ಕರ್ನಾಟಕ ರಾಜ್ಯದಲ್ಲಿ ಏಕಕಾಲಕ್ಕೆ 224 ಕ್ಷೇತ್ರದ ಶಾಸಕರ ಮನೆ ಮುಂದೆ ಹಾಗೂ MLCಗಳ ಮನೆ ಮುಂದೆ ತಮಟೆ ಚಳವಳಿ ಮಾಡಬೇಕಂತೇಳಿ ನಮ್ಮ ಎಲ್ಲ ಮಾದಿಗ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರುಗಳು ಆದೇಶ ಮಾಡಿರುವುದರಿಂದ ನಾವೆಲ್ಲ ಸೇರಿ 224 ಶಾಸಕರುಗಳ ಮನೆ ಮುಂದೆ ತಮಟೆ ಚಳವಳಿ ಎಲ್ಲ ನಮ್ಮ Ballari ಜಿಲ್ಲಾ ಎಲ್ಲ ಮುಖಂಡರುಗಳ ಜೊತೆಯಲ್ಲಿ ಸೇರಿಕೊಂಡು ನಾವು ಮಾನ್ಯ ಶಾಸಕರಿಗೆ ಒಳ ಮೀಸಲಾತಿ ಪರವಾಗಿ ಅಧಿವೇಶನದಲ್ಲಿ ಒಳ ಮೀಸಲಾತಿ ಪರವಾಗಿ ನಮ್ಮ ಸಮಾಜದ ಪರವಾಗಿ ಮಾದಿಗ ಸಮಾಜದ ಪರವಾಗಿ ಅಧಿವೇಶನದಲ್ಲಿ ಧ್ವನಿ ಎತ್ತಬೇಕಂತೇಳಿ ನಾಗೇಂದ್ರ ಅಣ್ಣವರಿಗೆ ನಾವು ಈ ದಿನ ಮನವಿ ಸಲ್ಲಿಸಿದ್ವಿ. ಹಂಗಾಗಿ ಮುಂದಿನ ದಿನಗಳಲ್ಲಿ ಅಧಿವೇಶನದೊಳಗಡೆ ಅವರು ನಮ್ಮ ಸಮಾಜದ ಪರವಾಗಿ ಮಾತಾಡ್ಬೇಕಂತೇಳಿ ನಾವು ಈ ದಿನ ಮನೆ ಮುಂದೆ ತಮಟೆ ಚಳವಳಿ ಮಾಡುತ್ತ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.
ಒತ್ತಾಯ ಮಾಡ್ತೇವೆ. ಈಗಾಗಲೇ 30 ವರ್ಷಗಳಿಂದ ಒಳ ಮೀಸಲಾತಿ ಹೋರಾಟಕ್ಕಾಗಿ ಶ್ರಮಪಟ್ಟು ಹಲವಾರು ಹೋರಾಟಗಳನ್ನು ಮಾಡಿದ್ದೇವೆ. ಆಗಲೇ ಸದಾಶಿವ ಆಯೋಗದ ವರದಿಯನ್ನು ನ್ಯಾಯಮೂರ್ತಿ ಸದಾಶಿವ ಆಯೋಗ ರಚನೆ ಮಾಡಿ ವರದಿಯನ್ನು ಸಲ್ಲಿಸಿ ಸುಮಾರು ವರ್ಷಗಳು ಕಳೆದರೂ ಕೂಡ ಅದರ ಬಗ್ಗೆ ಚಕಾರನ್ನು ಎತ್ತದೆ, ಅದನ್ನು ಬಿಚ್ಚಿ ನೋಡದೆ ಬಂದು ಹೋಗಿರ್ತಕ್ಕಂಥ ಸರ್ಕಾರಗಳು ಮೀನಮೇಷ ಎಣಿಸಿ ಮಾದಿಗ ಸಮಾಜಕ್ಕೆ ಮೋಸ ಮಾಡುವ ಪ್ರಕ್ರಿಯೆಯಲ್ಲಿ ಹಲವಾರು ಸರ್ಕಾರಗಳು ಹೋಗಿದ್ದಾವೆ. ಈಗ ಆಳಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಕೂಡ ಆ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡದೆ ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ ತೀರ್ಮಾನ ಕೂಡ ಆದೇಶ ಮಾಡಿ ಆಯಾ ರಾಜ್ಯದ ಸಿಎಂಗಳು ಒಳ ಮೀಸಲಾತಿ ಜಾರಿ ಮಾಡಬೇಕಂತೇಳಿ ಆದೇಶವು ಕೂಡ ಸುಪ್ರೀಂ ಕೋರ್ಟ್ ನೀಡಿರುತ್ತದೆ. ಆ ಸುಪ್ರೀಂ ಕೋರ್ಟ್ ಆದೇಶವನ್ನು ನಿರ್ಲಕ್ಷಿಸಿ ತಿರಸ್ಕಾರ ಮಾಡುವ ನಿಟ್ಟಿನಲ್ಲಿ ಸರ್ಕಾರಗಳು ಮುಂದುವರ್ಕೊಂಡು ಹೋಗ್ತಾ ಇದ್ದಾವೆ. ಈ ಸದಾಶಿವ ಆಯೋಗದ ವರದಿಯನ್ನು ಬಿಟ್ಟು ನಾಗಮೋಹನ್ ದಾಸನ್ನ ಇವಾಗ ಅಧ್ಯಕ್ಷರನ್ನ ಮಾಡಿ ನಾಗಮೋಹನ್ ದಾಸರ ವರದಿಯನ್ನ ಸಮ್ಮುಖದಲ್ಲಿ ರಚನೆ ಮಾಡಬೇಕಂತೇಳಿ ಕಾಲಹರಣ ಮಾಡಿ ಮಾದಿಗ ಜನಾಂಗಕ್ಕೆ ಮೋಸ ಮಾಡುವ ಪ್ರಕ್ರಿಯೆಯಲ್ಲಿ ಸರ್ಕಾರಗಳನ್ನ ಮುಂದೂಡ್ಕೊಂಡು ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ತಾವು ಗಡುವು ನೀಡಿರುವ ಸಂದರ್ಭ ಟೈಮ್ ಒಳಗೆ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡದೆ ನಮಗೆ ಮೋಸ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ತೊಡಗಿದರೆ ಮುಂದಿನ ದಿನಗಳಲ್ಲಿ ಎಲ್ಲ ಸರ್ಕಾರಗಳನ್ನು ಮಾದಿಗ ಸಮಾಜ ಎತ್ತಚ್ಚಿಕೊಂಡು ತಮ್ಮನ್ನು ಮಣ್ಣು ಮುಕ್ಕುವ ಕೆಲಸ ನಾವು ಮಾದಿಗರು ಮಾಡ್ತೇವೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.